Bidar ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತರ ಕುಟುಂಬಕ್ಕೆ ಹತ್ತು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಲಾಗಿದೆ ಸರ್ಕಾರದ ವತಿಯಿಂದ. ರೈಲಿಗೆ ತಲೆ ಕೊಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದ ಸಚಿನ್ ಪಾಂಚಾಳ್ ಅಂತ ಹೇಳಿ ಇಪ್ಪತ್ತೈದು ವರ್ಷದ ಒಬ್ಬ ಯುವಕ, ಗುತ್ತಿಗೆದಾರ ಅವನು. ಇಪ್ಪತ್ತಾರನೇ ತಾರೀಕು ಡೆತ್ ನೋಟ್ ಬರೆದಿಟ್ಟು ಚಲಿಸುತ್ತಿದ್ದ ರೈಲಿಗೆ ತಲೆ ಕೊಟ್ಟು ಆತ್ಮಹತ್ಯೆಗೆ ಶರಣಾಗಿದ್ದ. ಈಗ ಆತನ ನಿವಾಸಕ್ಕೆ ಸಚಿವ ಈಶ್ವರ್ ಖಂಡ್ರೆ ಸಾಂತ್ವನ ಹೇಳಿದ್ದಾರೆ. ಅವ್ರ ಮನೆಗೆ ವಿಸಿಟ್ ಮಾಡಿ, ಬಾಲ್ಕಿಯ ಕಟ್ಟಿ ತೂಗಾಂವ್ನಲ್ಲಿದೆ ಮೃತ ಸಚಿನ್ ನಿವಾಸ. ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಿಸುವ ಭರವಸೆಯನ್ನು ಕೊಟ್ಟಿದ್ದಾರೆ. ಇದೊಂದು ದುರದೃಷ್ಟಕರ ಘಟನೆ ಅಂತ ಈಶ್ವರ್ ಖಂಡ್ರೆ ಬೇಸರವನ್ನು ಹೊರಹಾಕಿದ್ದಾರೆ. ಯಾಕೆಂದ್ರೆ ಇದು ರಾಜಕೀಯ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಪ್ರಿಯಾಂಕ್ ಖರ್ಗೆ ಅವರ ಆಪ್ತನ ಹೆಸರನ್ನ ಬರೆದಿಟ್ಟು ಆತ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಜೊತೆಗೆ ಅಲ್ಲಿ ಬಹಳ ಕ್ಲಿಯರ್ ಆಗಿ ಅವನು ಹೇಳಿದ್ದಾನೆ, ಎಂಟು ಜನರು ಯಾವ ರೀತಿ ಕಿರುಕುಳವನ್ನು ಕೊಟ್ಟಿದ್ರು ಅಂತ ಹೇಳಿ. ಜೊತೆಗೆ ಕೆಲ ಬಿ ಜೆ ಪಿ ನಾಯಕರ ಹತ್ಯೆಗೂ ಕೂಡ ಸ್ಕೆಚ್ ಹಾಕಿದ್ರು ಅನ್ನುವಂಥ ವಿಚಾರವನ್ನು ಆ ಡೆತ್ ನೋಟ್ನಲ್ಲಿ ತಿಳಿಸಿದ್ದಾನೆ ಗುತ್ತಿಗೆದಾರ ಸಚಿನ್ ಪಾಂಚಾಳ್. ಹಾಗಾಗಿ ಈ ಪ್ರಕರಣ ಏನಿದೆ ಇದು ಬೇರೆಯದ್ದೇ ಸ್ವರೂಪವನ್ನು ಪಡೆದುಕೊಂಡಿರುವುದರಿಂದಾಗಿ ಸಹಜವಾಗಿ ಸರ್ಕಾರಕ್ಕೆ ಇದು ಡ್ಯಾಮೇಜ್ ಆಗ್ತಾ ಇದೆ. ಈಗ ಅವ್ರ ಕುಟುಂಬಸ್ಥರೊಂದಿಗೆ ಈಶ್ವರ್ ಖಂಡ್ರೆ ಮಾತನಾಡಿ ಅವ್ರಿಗೆ ಸಾಂತ್ವನ ಹೇಳಿದರು. ಬಿ ಜೆ ಪಿ ನಿಯೋಗ ಹೋಗಿ ಹೋಗೋದಕ್ಕಿಂತ ಮುಂಚೆನೇ ಈಶ್ವರ್ ಖಂಡ್ರೆ ಹೋಗಿ ಅವ್ರಿಗೆ ಸಮಾಧಾನ ಮಾಡಿದ್ದಾರೆ. ಜೊತೆಗೆ ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಿಸುವ ಭರವಸೆಯನ್ನು ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಆತ ಆರೋಪ ಮಾಡಿದ್ದು ಖರ್ಗೆ, ಪ್ರಿಯಾಂಕ್ ಖರ್ಗೆ ಅವರ ಆಪ್ತನ ಮೇಲೆ, ರಾಜು ಅನ್ನೋನ್ ಮೇಲೆ. ಹದಿನೈದು ಲಕ್ಷಕ್ಕೆ ನನಗೆ ಟೆಂಡರ್ ಕೊಡಿಸ್ತೀನಿ ಅಂತೇಳಿ ದುಡ್ಡಿಸ್ಕೊಂಡು ಆಮೇಲೆ ನನಗೆ ಟೆಂಡರನ್ನು ಕೊಡ್ ಕೊಡಿಸ್ಲಿಲ್ಲ, ಒಂದು ಕೋಟಿ ಕೇಳ್ತಿದ್ದಾರೆ, ಒತ್ತಡವನ್ನು ಹಾಕ್ತಿದ್ದಾರೆ, ಬೆದರಿಕೆ ಹಾಕ್ತಿದ್ದಾರೆ ಅನ್ನುವಂಥ ಆರೋಪ ಮಾಡಿ ಆತ ಭೀಕರವಾಗಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದ. ಬಟ್ ಈಗ ಬಿ ಜೆ ಪಿಯ ನಾಯಕರು ಇದನ್ನೇ ರಾಜಕೀಯ ಅಸ್ತ್ರವನ್ನಾಗಿ ಮಾಡಿಕೊಂಡು ಪ್ರಿಯಾಂಕ್ ಖರ್ಗೆ ವಿರುದ್ಧ, ಕಾಂಗ್ರೆಸ್ ವಿರುದ್ಧ ಮುಗಿಬೀಳೋಕೆ ಶುರು ಮಾಡಿದರು. ಈಶ್ವರ್ ಖಂಡ್ರೆ ಅವರು ಎಚ್ಚೆತ್ತುಕೊಂಡು ಈಗ ಅವರು ಕೂಡ ಬೀದರ್ನ ಉಸ್ತುವಾರಿ ಸಚಿವರಾಗಿದ್ದಾರೆ. ಹಾಗಾಗಿ ಸಚಿನ್ ಅವ್ರ ನಿವಾಸಕ್ಕೆ ಹೋಗಿ ಅವರಿಡೀ ಕುಟುಂಬಸ್ಥರೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಅವರ ಅಕ್ಕ ಈ ಸಂದರ್ಭದಲ್ಲಿ ಸಚಿನ್ ಅವರ ಅಕ್ಕ ಈಶ್ವರ್ ಖಂಡ್ರೆ ಮುಂದೆ ಕೆಲವೊಂದಿಷ್ಟು ಸ್ಫೋಟಕ ವಿಚಾರಗಳನ್ನು ಬಿಚ್ಚಿಟ್ಟಿದ್ದಾರೆ. ಪೊಲೀಸರ ನಿರ್ಲಕ್ಷ್ಯ ಎಳೆ ಎಳೆಯಾಗಿ ಹೇಳಿದರು ಅಲ್ಲಿ.